ಐದು ಫೇಲ್ ಆದವು.
5 ಫೇಲ್ ಆಗ್ಯಾವ ಸರ್. ಟೆಕ್ನಾಲಜಿ ಫೋನ್ ಮಾಡಿದ್ವಿ ಸರ್. ಅವ್ರು ಬಂದು ಈಗ ನಮ್ಗೊಂದ್ borewell point ತೋರಿಸ್ಕೊಟ್ರು ಸರ್. ಖುಷಿ ಆಗಿದೆ ಸರ್. 5 inch ನೀರ್ ಬಿದ್ದದ.
5 inch ನೀರು.
5.
3160-70 ಪಾಯಿಂಟ್ಸ್ ಆಗಿವೆ.
ಅಷ್ಟು.
ಅಷ್ಟು. ಫಸ್ಟ್ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ಒಂದು ಜಮೀನಲ್ಲಿ ಜರ್ಮನ್ ಟೆಕ್ನಾಲಜಿ ಲೊಕೇಟರ್ ಇಂದ ಏರಿಯಾ ಚೂಸ್ ಮಾಡ್ಕೋತೀವಿ. ಅವಾಗ ನಾವಲ್ಲಿ ಜಾಸ್ತಿ ಫ್ರಾಕ್ಚರ್ ಬರ್ಬೇಕು. ಒಂದೆರಡು ಫ್ರಾಕ್ಚರ್ ಬಂದ್ರೆ ಅದು ಕೋಕೋನಟ್ ಪಾಯಿಂಟ್ ತರ. ಮ್ಯಾಕ್ಸಿಮಮ್ 5 4 5 4 5 ಫ್ರಾಕ್ಚರ್ ಬಂದಲ್ಲಿ ನಾವಲ್ಲಿ ಪಾಯಿಂಟ್ ಮಾಡಿ ಡಿಟೆಕ್ಟ್ ಮಾಡ್ತೀವಿ. ಎಲ್ರಾಡ್ ವರ್ಕ್ ಆಗ್ಬೇಕು, ಲೊಕೇಟರ್ ವರ್ಕ್ ಆಗ್ಬೇಕು. ನಾವು ಅಲ್ಲಿ ಟೋಟಲಿ ಒಂದು ಗ್ರಾಫ್ ತಗೋತೀವಿ. ಅದ ಗ್ರಾಫ್ ಅಲ್ಲಿ ಚೆನ್ನಾಗಿ ಬಂತಂದ್ರೆ ಅವಾಗ ನಾವು 100% ಎತ್ತ ಕ್ರಿಟಿಕಲ್ ಏರಿಯಾ ಇದ್ರೂ ಕೂಡ ನಾವು ಅಲ್ಲಿ ಡ್ರಿಲ್ಲಿಂಗ್ ಕೊಡ್ತೀವಿ.
ಪಾಯಿಂಟ್ ಕೊಡ್ತೀರಿ.
ಇದು USA technology, American technology ಇದು ಸರ್. ಎಲ್ರೋಡ್ ನಾನು ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ ಎಕ್ಸಿಟ್ ಪಾಯಿಂಟ್ ಕೊಡುತ್ತೆ. ನೋಡಿ, ಇಲ್ಲಿ ಫ್ರಾಕ್ಚರ್ ಇದೆ, ಇಲ್ಲಿ ಬಂದ್ವಿ, ಮೂವ್ಮೆಂಟ್ ಆಯ್ತು.
ಮೂವ್ಮೆಂಟ್ ಆಯ್ತು.
ಇಲ್ಲಿ ಇದೇ ತರ ನಾವ್ ಇಲ್ಲಿ ಕಾಯಿ ತಗೊಂಡ್ ಬಂದ್ರು ವರ್ಕ್ ಆಗುತ್ತೆ. ಅಲ್ಲಿ ನೀರಿದೆ ಅಂತ ಕಾಯಿ ಗೊತ್ತಿಲ್ಲ, ಗ್ಯಾಪ್ ಇದೆ ಅಷ್ಟೇ. ಇದನ್ನು ಗ್ಯಾಪ್ ಇದೆ ಅಂತ ಅಷ್ಟೇ ಹೇಳುತ್ತೆ. ನಾಲ್ಕು ಬೇರೆ ಇದು ಸಗಲ ಸಲುವಾಗಿ ಇಲ್ಲಿ ನಮ್ಗೆ ಒಳ್ಳೆ ನೀರು ಸಿಗುತ್ತೆ. ಇಲ್ಲಿ ಜಾಸ್ತಿ ಮೂವ್ಮೆಂಟ್ ಜಾಸ್ತಿ, ಹೌದು ಹೌದು, ಜಾಸ್ತಿ ನೀರು ಸಿಗೋ ಚಾನ್ಸಸ್ ಇರುತ್ತೆ. ಡಿಟೆಕ್ಟರ್ ನಮ್ಗೆ ಹೇಳುತ್ತೆ ಎಷ್ಟು ಅಡಿ ಗ್ರಾಫ್ ಕೊಡುತ್ತೆ.
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ರೈತರಿಗೆ ಏನಂತಂದ್ರೆ 5 inch ನೀರ್ ಕೊಟ್ಟಿದ್ದಾರೆ. ಅಂದ್ರೆ ಜರ್ಮನ್ ಟೆಕ್ನಾಲಜಿಯಿಂದ 5 inch ನೀರ್ ಕೊಟ್ಟಿದ್ದಾರೆ ರೈತರ.
ನಮಸ್ಕಾರ ಸರ್, ನಮಸ್ಕಾರ ಹೇಳಿ.
ಸರ್, ಯಾವ ತರ ಸರ್ ರೈತರು ಯಾವ ತರ ತಿಳಿಸ್ಕೊಟ್ರಿ, ಯಾವ ತರ ಇದೆಲ್ಲ?
ಹೌದು, ಇದು ಫಸ್ಟ್ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ಒಂದು ಜಮೀನಲ್ಲಿ ಜರ್ಮನ್ ಟೆಕ್ನಾಲಜಿ ಲೊಕೇಟರ್ ಇಂದ ಏರಿಯಾ ಚೂಸ್ ಮಾಡ್ಕೋತೀವಿ. ಅವಾಗ ನಾವಲ್ಲಿ ಜಾಸ್ತಿ ಫ್ರಾಕ್ಚರ್ ಬರ್ಬೇಕು. ಒಂದೆರಡು ಫ್ರಾಕ್ಚರ್ ಬಂದ್ರೆ ಅದು ಕೋಕೋನಟ್ ಪಾಯಿಂಟ್ ತರ. ಮ್ಯಾಕ್ಸಿಮಮ್ 5 4 5 4 5 ಫ್ರಾಕ್ಚರ್ ಬಂದಲ್ಲಿ ನಾವಲ್ಲಿ ಪಾಯಿಂಟ್ ಮಾಡಿ ಡಿಟೆಕ್ಟ್ ಮಾಡ್ತೀವಿ. ಅವಾಗ ನಾವು ಅದು ಎಲ್ರಾಡ್ ವರ್ಕ್ ಆಗ್ಬೇಕು, ಲೊಕೇಟರ್ ವರ್ಕ್ ಆಗ್ಬೇಕು. ಅವಾಗ ನಾವು ಮತ್ತೊಂದು ಇನ್ನೊಂದು ನಮ್ಗೆ ಪ್ರೈವೇಟ್ ಲೊಕೇಟರ್ ಇದೆ, ಅದರಿಂದ ನಾವು ನೋಡ್ಕೊಂಡು ಅವಾಗ ನಾವು ಅಲ್ಲಿ ಟೋಟಲಿ ಒಂದು ಗ್ರಾಫ್ ತಗೋತೀವಿ. ಅದ ಗ್ರಾಫ್ ಅಲ್ಲಿ ಚೆನ್ನಾಗಿ ಬಂತಂದ್ರೆ ಅವಾಗ ನಾವು 100% ಎತ್ತ ಕ್ರಿಟಿಕಲ್ ಏರಿಯಾ ಇದ್ರೂ ಕೂಡ ನಾವು ಅಲ್ಲಿ ಡ್ರಿಲ್ಲಿಂಗ್ ಕೊಡ್ತೀವಿ.
ಪಾಯಿಂಟ್ ಕೊಡ್ತೀರಿ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಭೀಮಣ್ಣ ಸರ್.
ಯಾವ ಊರು ಸರ್ ನಿಮ್ದು?
ನಮ್ಮ ಶೆಟ್ಟಿಗೇರಿ ಸರ್, ಶಹಾಪುರ ತಾಲೂಕ, ಯಾದಗಿರಿ ಜಿಲ್ಲಾ.
ಏನ್ ಮಾಡ್ತಾ ಇದೀವಿ ಸರ್ ನೀವು?
ಸರ್, ಒಕ್ಕಲ್ತನ ಮಾಡ್ತಾ ಇದ್ವಿ.
ರೈತರು?
ಹಾ, ರೈತರು ಸರ್.
ನೀರೆಲ್ಲ ಯಾವ ತರ ಬರ್ತಾ ಇದೆ ಸರ್? ಸೂಪರ್ ಆಗಿ?
ಸರ್, ಸೂಪರ್ ಆಗಿ 5 inch ಬಿದ್ದಿದೆ ಸರ್.
5 inch ಬಿದ್ದಿದೆ.
ಹಾ, 5 inch ಬಿದ್ದಿದೆ. 10 ಎಕರೆ ಜಮೀನಿದೆ. ಅದರಲ್ಲೆಲ್ಲ ಫುಲ್ ನೀರ್ ಬರ್ತಾ ಇದೆ, ಅದರಲ್ಲೇ ವರ್ಕ್ ಆಗ್ತಾ ಇದೆ.
ಇದ್ರಲ್ಲೇ ಜಮೀನೆಲ್ಲ ನೋಡ್ಕೊಂತ ಭತ್ತ ಬೆಳೆದ್ರಿ ಎಲ್ಲಾನು?
ಹಾ, ಇದರಲ್ಲೇ ನೋಡ್ಕೊಂತ ಇದ್ದೀವಿ. ಹಾ, ಎಲ್ಲ ಭತ್ತ ಇದೆ ಸರ್.
10 ಎಕರೆನು ಭತ್ತ?
ಹಾ, 10 ಎಕರೆನು ಭತ್ತ.
borewell point ತೋರಿಸಿದ್ರು, ಮೊದಲು ಏನಾದ್ರು ತೋರಿಸಿದ್ರ borewell point?
ತೋರ್ಸಿದ್ರು ಸರ್, ಬೇಜಾನ ತೋರ್ಸಿದ್ರ ಎಲ್ಲ ಲಾಸ್ ಆಯ್ತು. ಅವೇನು ಯಾವ ಕರೆಕ್ಟ್ ಆಗಿ ಯಾವ ಸಿಗಲ್ಲ. ಆದ್ರೆ ಇವರು ದೇವ್ರ ಬಂದಾಗ ಬಂದು ತೋರ್ಸಿದ್ರ. ಆಮ್ಯಾಗ ನಾವು ಏನಿದೆ ಗ್ಯಾರಂಟಿ ಇರ್ಲಿಲ್ಲ.
ಗ್ಯಾರಂಟಿ?
ಹಾ, ಗ್ಯಾರಂಟಿ ಇರ್ಲಿಲ್ಲ ಸರ್.
ಇವೆಲ್ಲ ಮಷೀನ್?
ಹಾ, ಇವೆಲ್ಲ ಮಿಷನ್ ಇದ್ರಲ್ಲೇ ತೋರ್ಸಿದ್ರು ಸರ್, ಎಲ್ಲದ್ರಲ್ಲಿ. ಎಲ್ಲ ತೋರ್ಸಿದ್ರ. ಆದ್ರೂ ಕೂಡ ನಮ್ಗೇನ ಇವು ನೀರ್ ಬಿಡ್ತಾವಂತ ಗ್ಯಾರಂಟಿ ಇರ್ಲಿಲ್ಲ. ಆದ್ರೂ ಕೂಡ ಏನೋ ದೇವ್ರ ಮ್ಯಾಗ ಬರ ಇಟ್ಟು ಅವ್ರ ಮ್ಯಾಗ ಬರ ಇಟ್ಟು ಏನೋ ಮಾಡಿ 5 inch ನೀರ್ ಬಿದ್ದಿದೆ ಫುಲ್ ಖುಷಿ ಆಗಿದೆ ಸರ್.
ಸರ್.
ಸರ್, ನೀರೇ ಒಂದ್ ಬಂಗಾರ. ರೈತರಿಗೆ ನೀರ್ ಬಿಟ್ರೆ ಮತ್ತೊಂದು ಯಾವುದೂ ಇಲ್ಲ. ಈಗ ನಾವೇನು ಆನ್ಲೈನ್ ಬುಕ್ ಅದು ಇದು ಅಂತ ಹೇಳ್ತಾರೆ, ಅದ್ರಲ್ಲಿಂದ ನಮ್ಗೇನು ಉಪಯೋಗ ಇಲ್ಲ. ಇದೇ ರೈತರು ಬೆಳೆದದ್ದೆಲ್ಲ ಎಲ್ಲರೂ ಊಟ ಮಾಡೋದು.
ಎಲ್ಲ ಊಟ ಮಾಡೋದು. ಆನ್ಲೈನ್ ಅಲ್ಲಿ ಅಂತ ಏನು ಬೆಳಕಾಗಲ್ಲ, ಕುಂತಲ್ಲೇ ವರ್ಕ್ ಮಾಡ್ತಾ ಇದಾರೆ. ಇದು ಇರ್ಲಾರ ಅವ್ರೇನ್ ಉಣ್ತಾರೆ ವರ್ಕ್ ಮಾಡಿ?
ಈಗ ರೈತರ ಜಮೀನಲ್ಲಿ ಇದೀವಿ.
Yes sir.
So point ಎಲ್ಲ ತೋರಿಸ್ತಾ ಇದ್ರಿ ನೀವು.
ಹೌದು ಹೌದು.
ಸೊ ಇದರಲ್ಲಿ ಎರಡು ಪಾಯಿಂಟ್ ಮಾಡ್ಕೊಂಡಿದ್ದಾರೆ, ಈ ಕಡೆ ಒಂದು, ಈ ಕಡೆ ಒಂದು.
ಹೌದು. ಹೌದು ಹೌದು.
ಯಾವ ಯಾವ ತರ ತೋರಿಸ್ತಾ ಇದ್ರೆ, ಯಾವ ತರ ಸರ್?
ಈಗ ನೋಡಿ ಸರ್, ಇದು ಲೊಕೇಟರ್ ಏನ್ ಮಾಡುತ್ತೆ, ಫ್ರಾಕ್ಚರ್ 2 ಇದೆ, 3 ಇದೆ, 4 ಇದೆ, ಇದಕ್ಕೆ ಏನು ಗೊತ್ತಿರಲ್ಲ. ಬಟ್ ಅಲ್ಲಿ ಡ್ರಿಲ್ಲಿಂಗ್ ಕೊಡಂಗಿರಲ್ಲ. ಇಲ್ಲಿ ನೋಡಿ 2 ಫ್ರಾಕ್ಚರ್ ಇದೆ. ಒಂದ್ ಸೆಕೆಂಡ್ ನಾನು ಒಂದು ಐಡಿಯಾ ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ಈ ಕಡೆ 4 ಫ್ರಾಕ್ಚರ್ ಇದೆ. ಈಗ ನಾವು ಯಾವಾಗ್ಲೂ ಏನಿದೆ, 4 ಫ್ರಾಕ್ಚರ್ 5 ಫ್ರಾಕ್ಚರ್ ಇದ್ದಲ್ಲಿ ಡ್ರಿಲ್ಲಿಂಗ್ ಕೊಡೋದಿರುತ್ತೆ. ಯಾಕಂದ್ರೆ ಯಾವ್ದೋ ಒಂದ್ 4 ಲೇಯರ್ ಅಲ್ಲಿ ಯಾವ್ದೋ ಒಂದು ಪಾಸಿಟಿವ್ ಇರ್ಲಿ ಅನ್ನೋದು. ಈಗ ನೋಡ್ರಿ, ಈ ಲೊಕೇಟರ್ ಏನ್ ಮಾಡುತ್ತಂದ್ರೆ, ಇಲ್ಲಿ ಬನ್ನಿ ಒಂದ್ ಸೆಕೆಂಡ್.
ತೋರಿಸಿ ಸರ್, ಖಂಡಿತ ಗೊತ್ತಾಗುತ್ತೆ.
ಈ ಲೊಕೇಟರ್ ಯಾವಾಗ್ಲೂ 1 ಫ್ರಾಕ್ಚರ್ 2 ಫ್ರಾಕ್ಚರ್ ಇದ್ರು ಕೂಡ ಮೂವ್ಮೆಂಟ್ ಆಗುತ್ತೆ.
ಒಂದೆರಡು ಇದ್ರೆ.
ಹೌದೌದು. ಇದ್ರ ಮೇಲೆ ನಾವು ಡ್ರಿಲ್ಲಿಂಗ್ ಮಾಡಿದ್ರೆ ಡ್ರೈ ಆಗಿ ಫೇಲ್ ಆಗ್ಬಿಡ್ತಾರ ಅವ್ರು. ಆಲ್ರೆಡಿ ಎಲ್ಲ ಡ್ರೈ ಆಗೈತೆ ನೋಡ್ರಿ, ಎಲ್ಲ ಡ್ರೈ ಏರಿಯಾನ ಇದು.
ಎಲ್ಲ ಡ್ರೈ ಏರಿಯಾ.
ಹೌದು, ಆಲ್ರೆಡಿ ಇವರೆಲ್ಲ ಡ್ರೈ ಮಾಡ್ಕೊಂಡಿದ್ದಾರೆ.
ಡ್ರೈ ಮಾಡಿ ಫೇಲ್ ಮಾಡ್ಕೊಂಡು.
ಮಾಡ್ಕೊಂಡ ಮೇಲೆ ನನಗೆ ಒಂದ್ 3 ಪಾಯಿಂಟ್ ಕೊಟ್ಟಿದ್ರು.
ಫೇಲ್ ಆಗಿದೆ ಸರ್ ನಿಮ್ದೆಲ್ಲ?
ಫೇಲ್ ಆಗ್ಯದ ಸರ್.
ಎಷ್ಟು ಫೇಲ್ ಆಗಿದೆ ಸರ್?
ಒಂದ್ 5-6 ಫೇಲ್ ಆಗ್ಯಾವ್ರಿ.
5-6 ಫೇಲ್ ಆದವು.
ಹ್ಞೂ ರೀ.
ಮಾಡ್ತಾ ಇದ್ರಿ?
ಈಗ ಮಾಡ್ಸಕತ್ತೀವ್ರಿ ಮತ್ತೆ.
ಈಗ ನೋಡಿ, ಈ ಲೊಕೇಟರ್ ಇಲ್ಲಿ ಮೂವ್ಮೆಂಟ್ ಇದೆ, ಇಲ್ಲ ಅಂತಿಲ್ಲ. ಇಲ್ಲಿ ಬರ್ತಾ ಇದೆ, ಇಲ್ಲಿ ಬಂದಾಗ ಇಲ್ಲಿದೆ. ಈಗ ರೊಟೇಟ್ ಆಗುತ್ತೆ, ಮೂವ್ಮೆಂಟ್ 100% ಆಗುತ್ತೆ.
ಮೂವ್ಮೆಂಟ್ ಆಗುತ್ತೆ.
ಈಗ ನೋಡ್ರಿ, ಇಲ್ಲಿ ಬಂದಾಗ ಇಲ್ಲಿ ಫ್ರಾಕ್ಚರ್ ಜೈಂಟ್ ಇದೆ, ಇಲ್ಲಿ 2 ಲೇಯರ್ ಇದೆ. ಮೂವ್ಮೆಂಟ್ ಆಗುತ್ತಂದ್ರೆ ಇಲ್ಲಿ ನೀರಿದೆ ಅಂತಲ್ಲ, ಇಲ್ಲಿ ಏನದ ಬಿರುಕದಾವ.
ಹ್ಞೂ ರೀ.
ಈ 2 ಬಿರುಕಿದ್ದಲ್ಲ ನಾವು ಡ್ರಿಲ್ಲಿಂಗ್ ಕೊಡಲ್ಲ.
ಹೌದು ಸರ್.
ಈಗ ಎಲ್ರೋಡ್ ಏನ್ ಮಾಡುತ್ತಂದ್ರೆ USA technology, American technology ಇದು. ಈಗ ನೋಡ್ರಿ, ಇಲ್ಲಿ ಲೇಯರ್ ಇದೆ, ವರ್ಕ್ ಆಯ್ತು. ಈಗ ಈ ಕಡೆ ಲೇಯರ್ ಇದೆ, ಇಲ್ಲೂ ವರ್ಕ್ ಆಯ್ತು.
ಸರ್, ಎಲ್ಲರೂ ಅಮೆರಿಕದಲ್ಲಿ ಬಳಸ್ತಾರೆ ಅಂತೀರಾ?
ಹೌದು. ಹೌದೌದು, ಇಲ್ಲೂ ನಮ್ಮ ಇಂಡಿಯಾಲ್ಲೂ ಬಳಸ್ತಾ ಇದಾರೆ.
ಬಳಸ್ತಾ ಇದ್ದಾರೆ.
ಬಳಸ್ತಾ ಇದಾರೆ. ಈಗ ನೋಡ್ರಿ, ಈ ಕಡೆಯಿಂದ ಯಾವ್ದು ನಮಗೆ ಫ್ರಾಕ್ಚರ್ ಇಲ್ಲ. ಈ ಪಾಯಿಂಟ್ಗೆ ಈ ಕಡೆಯಿಂದ ಯಾವ್ದು ಇಲ್ಲ. ಮತ್ತೆ ನಮ್ ಈ ಕಡೆ ಬಂದಾಗ ಈ ಕಡೆಯಿಂದ ಯಾವ ಫ್ರಾಕ್ಚರ್ ಇಲ್ಲ. ಇಲ್ಲಿ ನೋಡಿ, ಎರಡು, ಎರಡೇ ಇದಾವೆ.
ಬರೀ ಎರಡೇ ಇದಾವೆ ಈ ಕಡೆ.
ಈಗ ಇದಕ್ಕೆ ನಾನು ರಿಜೆಕ್ಟ್ ಮಾಡ್ತೀನಿ. ಈ ಪಾಯಿಂಟ್ ತಗೊಂಡಿದ್ದೀನಿ ನೋಡಿ, ಇಲ್ಲಿ ಬನ್ನಿ. ಇಲ್ಲಿ ಟೋಟಲ್ ಇದಕ್ಕೆ 4 ಫ್ರಾಕ್ಚರ್, ಅದೇ ನಾಲ್ಕು ದಿಕ್ಕಿನಿಂದ ಮೂವ್ಮೆಂಟ್ ಬರ್ತಾ ಇದೆ. ಇಲ್ಲಿ ನೋಡಿ, 1 ಲೇಯರ್, ಇಲ್ಲಿ ಬಂದಾಗ 2 ಲೇಯರ್, ಈಗ ಟೋಟಲ್ 4 ಫ್ರಾಕ್ಚರ್. ಈ ಕಡೆ ಒಂದಿದೆ, ಅಂದ್ರೆ ಇಲ್ಲೊಂದು ಬಂದಿದೆ. ಈಗ ಇದು ಸೆಲೆಕ್ಟ್ ಮಾಡಿದ್ವಿ ನಾವು. ಬಟ್ ಕೋಕೋನಟ್ ಏನಾಗುತ್ತಂದ್ರೆ, ನಾವು ಒಂದೇ ಲೇಯರ್ ಮೇಲೆ ಬಂದ್ರು ಕೂಡ ಕೋಕೋನಟ್ ವರ್ಕ್ ಆಗುತ್ತೆ.
ಒಂದೇ ಲೇಯರ್ ಮೇಲೆ ಬಂದ್ರೆ ವರ್ಕ್ ಆಗುತ್ತೆ.
ವರ್ಕ್ ಆಗುತ್ತೆ. ಈಗ ಲೊಕೇಟರ್ ಕೂಡ 1 ಲೇಯರ್ 2 ಲೇಯರ್ ಇಲ್ಲಿ ವರ್ಕ್ ಆಗುತ್ತೆ. ಬಟ್ ನಾವು ಎಲ್ರಾಡ್ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಲೇಯರ್ ಜಾಸ್ತಿ ಇದೆ ಅಂತ ಅನ್ನೋದು ಕನ್ಫರ್ಮ್ ಆಯ್ತು. ಈಗ ನೋಡ್ರಿ, ಎಲ್ರಾಡ್ ಲೊಕೇಟರ್ ಬಳಸೋದ್ರಿಂದ ಏನಾಗ್ತಂದ್ರೆ ಡ್ರೈ ಏರಿಯಾ ಇದೆ ಇದ್ರು ಕೂಡ ಅಲ್ಲಿ 4 ಫ್ರಾಕ್ಚರ್ ಇರುತ್ತೆ. ಬಟ್ ಕೆಲವೊಂದ್ಸಲ ಏನಾಗುತ್ತೆ, ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರಲ್ಲ. ಈಗ ಎಲ್ರೋಡ್ ಬಳಸೋದ್ರಿಂದ ಏನಾಗುತ್ತಂದ್ರೆ ಅದ್ರಾಗ ಒಂದ್ ಅರ್ಧ ಇಂಚು, ಈ ಲೇಯರ್ ಒಂದ್ ಅದ್ರ ಅರ್ಧ ಇಂಚ್ ಸಿಕ್ಕರೆ, ಒಂದ್ ಲೇಯರ್ ಯಾವ್ದಾದ್ರು ಒಂದ್ ಇಂಚ್ ಸಿಕ್ಕರೆ 2 ಇಂಚ್ ಆಗುತ್ತೆ.
2 ಇಂಚ್.
ಕ್ರಿಟಿಕಲ್ ಏರಿಯಾ ಇದ್ರು ಕೂಡ ಕ್ರಿಟಿಕಲ್ ಏರಿಯಾ. ಈಗ ನೋಡ್ರಿ, ಅಂತರ್ಜಲ ಇಲ್ಲಿ ಚೆನ್ನಾಗಿದ್ರೆ ಮ್ಯಾಕ್ಸಿಮಮ್ ಎಲ್ಲಾದ್ರೂ ಒಂದೊಂದ್ ಇಂಚ್ ಇದ್ರೆ 4 ಇಂಚ್ ನೀರಾಯ್ತು.
4 ಇಂಚ್ ನೀರು.
100%.
ಪೂರಾ ಡ್ರೈ ಏರಿಯಾ ಸರ್, ಒಣ ಭೂಮಿ ಅಲ್ವಾ?
ಟೋಟಲ್ ಡ್ರೈ.
ನೋಡಿ ವೀಕ್ಷಕರು, ಎಲ್ಲ ನೋಡಿ ಗುಡ್ಡ ಕಾಣ್ತಾ ಇದೆ, ಈ ಕಡೆ ಎಲ್ಲ ಒಣ ಭೂಮಿನೇ ಇದೆ.
ಹೌದು ಸರ್, ಹೌದು, ಎಲ್ಲ ಡ್ರೈ ಏರಿಯಾನೇ. ಇಲ್ಲಿ ಬಂದಾಗ ನಾನೇ ಅನ್ಕೊಂಡೆ ಇಲ್ಲಿ ಪಾಯಿಂಟ್ ಸಿಗುತ್ತೋ ಇಲ್ವೋ ಅಥವಾ ಆಗುತ್ತೋ ಇಲ್ವೋ ಅನ್ಕೊಂಡಿದ್ದೆ. ಸಿಕ್ಕು ಪಾಯಿಂಟ್, ಬಟ್ ಒಂದೊಂದ್ ಪಾಯಿಂಟ್ ಸಿಕ್ಕಿದೆ, ಎಲ್ಲರಿಗೂ ಒಂದೊಂದ್ ಪಾಯಿಂಟ್ ಡ್ರಿಲ್ಲಿಂಗ್ ಕೊಟ್ಟಿದ್ದೀನಿ ನಾನು.
ಒಂದೊಂದ್ ಪಾಯಿಂಟ್ ಸಿಕ್ಕಿದೆ, ಒಂದ್ ಆ ಕಡೆ ರಿಜೆಕ್ಟ್ ಮಾಡಿದ್ರೆ ಈ ಕಡೆ ಪಾಸ್ ಮಾಡಿದ್ರಿ.
ಈ ಕಡೆ ಮಾಡಿದ್ದೀನಿ, ಹೌದು.
ಯಾವ ರೈತರು ಸರ್ ಇದು?
ಇದು ಶೆಟ್ಗೇರ ವಿಲೇಜ್ ಸರ್ ಇದು.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಓಕೆ ಸರ್, ಹೇಗಿದ್ದೀರಾ?
ಚಂದಾಗಿ
ಸರ್, ಈಗ ಯಾವ ತರ ಸರ್ ನಿಮ್ದು ಏನಾದ್ರು ಇದಕ್ಕಿಂತ ಮುಂಚೆಗೆ ಬೋರ್ವೆಲ್ ಎಲ್ಲ ಹಾಕ್ಸಿದ್ರಾ?
ಹಾಕ್ಸಿದೀವಿ ಸರ್, ಮೂರು ತೋರ್ಸ್ಯಾರ್ರಿ ಮಾಲಕರ. ಅವ್ ಚೆನ್ನಾಗಿ ಬಿದ್ದಾವ್ರಿ, 5 inch ಬಿದ್ದಾವ. ನಾವೊಂದ್ ತೋರ್ಸಿವ್ರಿ, ನಮಗೊಂದ್ ಚೆನ್ನಾಗಿ ಪಾಯಿಂಟ್ ಬಂದೈತ್ರಿ.
ಈಗ ಇವ್ರ ಪಾಯಿಂಟ್ ಬಂದಿದೆ.
ಓಕೆ.
ಹೌದು ಹೌದು.
ಖುಷಿ ಆಗ್ಯದ್ರಿ ನಮಗ.
ಓಕೆ ಸರ್, ಇದ್ರ ಬಗ್ಗೆ ಹೆಂಗ್ ಅನ್ಸುತ್ತೆ ಪಾಯಿಂಟ್ ಬಗ್ಗೆ ಇಲ್ಲಿ?
ಚಲೋ ಅನ್ಸತ್ರಿ.
ಈಗ ಬೇರೆಯವರೆಲ್ಲ ತೋರಿಸಿದ್ರಿ, ನೀವೇನಾದ್ರು 2-3 ಪಾಯಿಂಟ್ ಹಾಕ್ಸಿರ ಅಂತ ಹೇಳಿದ್ರಲ್ಲ?
ಹಾಕ್ಸಿವ್ರಿ, ಎಲ್ಲ ಬೇರೆ ತೋರ್ಸಿ ಫೇಲ್ ಆಗ್ಯಾವ್ರಿ ಸರ್.
ಹಾ ಹಾ ಹಾ
ಫೇಲ್ ಆಗ್ಯಾವ್ರಿ ಇವೆಲ್ಲ. ಈಗ ಸಾಹೇಬ್ರ ಬಂದ್ರ ನೋಡೋಣ ಅಂತ.
ಫೇಲ್ ಆಗಿ ಸಲಕ್ಕೆ ನಮ್ಮ ಸಲ ಟೆಕ್ನಾಲಜಿ ನೋಡೋಣ ನೋಡೋಣ ಅಂತ 1 ಮಂತ್ ವೇಟ್ ಮಾಡಿ ಕರ್ಸಿದಾರೆ.
ನೀವು ಯಾರ್ದು ಹಾಕ್ಸಿದ್ರಿ? ನಿಮ್ ಬಾಜು ಹೊಲ್ದವ್ರು ಹಾಕ್ಸಿದ್ರ?
ಹೌದು, ಇವ್ರದ್ದು ಹಾಕ್ಸಿದ್ವಿ.
ಹಾ, ಬಾಜು ಹೊಲ್ದಾರ ಹಾಕ್ಸ್ಯಾರ್ರಿ, ಇವ್ರು ಹಾಕ್ಸ್ಯಾರ್ರಿ.
ಇವ್ರದ್ದು.
ಹ್ಞೂ ರೀ.
ಓಕೆ,
ಅಂದ್ರೆ ಇನ್ನೂ 2 ಜನ ಇಲ್ಲ ಇಲ್ಲಿ, ಅವ್ ಏನೋ ಮದುವೆ ಕಾರಣ ಅಂತ
ಇನ್ನ ಎರಡು ಜನ ಇಲ್ರಿ.
ಟೋಟಲ್ ಆಗಿ 3 ಜನ ಹಾಕ್ಸಿದಾರೆ.
ಹೋಗಿದ್ರು. ಹೌದು.
ಹಾ, ಮೂರ್ ಜನದ ಹಾಕ್ಸ್ಯಾರ ಸರ್.
ಈಗ ನಿಮ್ದು ಇಲ್ಲಿ ತೋರಿಸಿದಾರೆ ಪಾಯಿಂಟ್.
ಹಾ, ತೋರ್ಸಿ ಸರ್.
ಓಕೆ, ಎಷ್ಟು ಎಕರೆ ಇದೆ ಸರ್ ಜಮೀನು?
ನಮ್ಮದೊಂದು 10 ಎಕರೆ ಐತೆ ರೀ, ಒಣ ಬೇಸಾಯ ರೀ.
10 ಎಕರೆ ಎಲ್ಲ ಒಣ ಬೇಸಾಯನೇ. ಓಕೆ
ಅಂತಂದ್ರೆ ಸುಮಾರು ಲೊಕೇಟರ್ಸ್ ಇದೆ. ಈಗ ನಮ್ ಜರ್ಮನಿ ಟೆಕ್ನಾಲಜಿ ಅಂತ ಈಗ ಜಾಸ್ತಿ ಎಲ್ಲ ಟೆಕ್ನಾಲಜಿ ನಾನು ಹೇಳಕ್ ಹೋಗಲ್ಲ.
ಓಕೆ, ಹೌದು
ಈಗ ನಮ್ ಟೆಕ್ನಾಲಜಿ ಏನಿದೆ ನಾನು 2014ರಿಂದ ಬಳಸ್ತಾ ಇದ್ದೀನಿ. ನನ್ನ ರಿಸಲ್ಟ್ ಏನಿದೆ ನನಗೆ ಗೊತ್ತಿದೆ. ಯಾಕಂತಂದ್ರೆ ಈ ಲೊಕೇಟರ್ ಪಾಯಿಂಟ್ ಕೊಡುತ್ತೆ ಅಂತಂದ್ರೆ ನಾವು ಅದ್ರ ಮೇಲೆ ನಂಬಕ್ಕಾಗಲ್ಲ.
ಹೌದು.
ಅವಾಗ ಈ ಎಲ್ರಾಡ್ ಆಗ್ಬೇಕು. ಎಲ್ರಾಡ್ ಆದ ತಕ್ಷಣ ಈ ಡಿಟೆಕ್ಟರ್ ಏನ್ ಮಾಡುತ್ತಂದ್ರೆ ಎಷ್ಟೆಷ್ಟು ಅಡಿಯಲ್ಲಿ ಫ್ರಾಕ್ಚರ್ ಇದೆ ಈ ಡಿಟೆಕ್ಟರ್ ನಮ್ಗೆ ಹೇಳುತ್ತೆ.
ಹಾ, ಓಕೆ, ಗ್ರಾಫ್ ತರ.
ಎಷ್ಟು ಅಡಿ ಗ್ರಾಫ್ ಕೊಡುತ್ತೆ. ಆ ಗ್ರಾಫ್ ಅಲ್ಲಿ ಅಂತಂದ್ರೆ ಇನ್ನೊಂದು ಹೇಳ್ತೀನಿ ಸರ್ ನಾನು, ಯಾವ ಗ್ರಾಫ್ ಅಲ್ಲಿ ನೀರ್ ಕಾಣಲ್ಲ.
ಓಕೆ, ಹಾ ಹಾ,
ನಮ್ದೇ ಆದಂತ ಒಂದು ಮೆಟ್ರ ಇದರಲ್ಲಿ ಒಂದು ಐಡಿಯಾ ಇದೆ, ಏನ್ ಫ್ರಾಕ್ಚರ್ ಬರುತ್ತೆ, ಏನ್ ಅಕ್ಯುರೇಸಿ ಬರಬೇಕು, ಹೇಗೆ ಡ್ರಿಲ್ಲಿಂಗ್ ಕೊಡ್ಬೇಕು.
ಐಡಿಯಾ.
ಗ್ರಾಫ್ ಸಿಗುತ್ತೆ ಕಾಲ್ ಮಾಡ್ತಾರೆ, ಗ್ರಾಫ್ ಸಿಗುತ್ತೇನೋ ಗ್ರಾಫ್ ಸಿಗುತ್ತೇನೋ ಅಂತ ಕೇಳ್ತಾರೆ.
ಹೌದು
ನೀಲಿ ಅದೇನ್ರ ನೀರ್ ಅದ ಹಂಗಲ್ಲ, ಇದ್ರಲ್ಲಿ ನೀರ್ ಕಾಣಲ್ಲ ಹಂಗಲ್ಲ. ಅಂದ್ರೆ ಆಕ್ಚುಲಿ ಏನಂದ್ರೆ ಆ ಗ್ರಾಫ್ ಅಲ್ಲಿ ಪರ್ಸೆಂಟೇಜ್, ಅಕ್ಯುರಸಿ, ಫ್ರಾಕ್ಚರ್ ಜೋನ್ ಎಲ್ಲ ನೋಡ್ಕೊಂಡೇ ಡ್ರಿಲ್ಲಿಂಗ್ ಕೊಡೋದಿರುತ್ತೆ.
ಹೌದು ಸರ್, ಫೋನ್ ಮಾಡಿದಾಗೆಲ್ಲ ಎತ್ತಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತಾರೆ
ಹೌದು ಸರ್. ಈಗ ನೋಡ್ರಿ, ಸರ್ವೆ ಮೇಲೆ ಏನಂತಂದ್ರೆ ಮೊಬೈಲ್ ಬಳಸಲ್ಲ ನಾವು, ಸರ್ವೆ ಇರುತ್ತಲ್ಲ ಹಾಗಾಗಿ ಮೊಬೈಲ್ ಬಳಸಲ್ಲ. ನೀವು ನಾವು ಪಿಕ್ ಮಾಡಿಲ್ಲಪ್ಪ ಅಂತಂದ್ರೆ ನೀವು ಎಲ್ಲ ಬಯೋಡಾಟಾ ಅಡ್ರೆಸ್ ಎಲ್ಲ ಕಳ್ಸ್ಕೊಡಿ, ನಾವು ನೈಟ್ ಏನ್ ಮಾಡ್ತೀವಿ ರಿಪ್ಲೈ ಮಾಡ್ತೀವಿ.
ವಾಟ್ಸಪ್ ಅಲ್ಲಿ
ನಾವು ವಾಟ್ಸಾಪ್ ಅಲ್ಲಿ ಎಲ್ಲ ಡೇಟಾ ನಿಮ್ದು ಎಲ್ಲ ಅಡ್ರೆಸ್ ಕಳ್ಸ್ರೆ ನಾವು ನೈಟ್ ಏನ್ ಮಾಡ್ತೀವಿ ನಿಮ್ಗೆ ರಿಪ್ಲೈ ಮಾಡ್ತೀವಿ.
ಕರೆ ಮಾಡ್ತಾರೆ. ಸರ್, ಯಾವುದೇ ಜಿಲ್ಲೆಯಲ್ಲಿ ಇದ್ರೆ ಮಾಡಿಕೊಡ್ತಾರೆ ಪಾಯಿಂಟ್?
ಯಾಕಂತಂದ್ರೆ ಹೌದು ಈಗ ಹೋಗ್ತದೆ ಎಲ್ಲಾ ಜಿಲ್ಲೆ ತನಕ ಹೋಗ್ತದೆ.
ಬೇಸಿಗೆಲ್ಲ ಬರ್ತದೆ, ಸುಮಾರು ಜನ ಎಲ್ಲ ಪಾಯಿಂಟ್ ಮಾಡ್ತಾರೆ.
ಹೌದು ಸರ್, ಹೌದು ಸರ್. ಬುಕ್ಕಿಂಗ್ ಮಾಡಿದ್ರೆ ಮ್ಯಾಕ್ಸಿಮಮ್ 20 ಡೇಸ್ ಅಂತೂ ವೇಟ್ ಮಾಡಬೇಕು.
20 ದಿನ.
ಹೌದು ಸರ್, ಯಾಕಂದ್ರೆ ಫುಲ್ ಬುಕ್ಕಿಂಗ್ ಇದೆ. ನಿಮ್ಗಂತ ಗೊತ್ತಿದೆ ಎಷ್ಟು ಪಾಯಿಂಟ್ಸ್ ಇದೆ ಅಂತ ಅನ್ನೋದು.
ಹೌದು,
ಇವ್ರು ನೋಡಿ 6 ಮಂತ್ ಆಯ್ತು ನಂಗೆ ಬುಕ್ ಮಾಡ್ಕೊಂಡು.
ಓಕೆ, 6 ತಿಂಗಳಿಂದ ಕಾಯ್ತಿದ್ರ?
ಹಾ, 6 ತಿಂಗಳಾಯ್ತು, ಬರಕ್ಕೆ 6 ತಿಂಗಳಾಯ್ತು.
ಹಾ, 6 ತಿಂಗಳದ ಕಾಯ್ತೀವಿ ಸರ್.
ಇಲ್ಲಿ ಲೋಕಲ್ ಅಂತಂದ್ರೆ ಕೂಡ ಒಂದು 100.
ಲೋಕಲ್ ಅಂದ್ರೆ ಬರಕ್ಕೆ 6 ತಿಂಗಳಾಯ್ತು.
ಹೌದು ಹೌದು.
ಓಕೆ, ಖುಷಿ ಅನ್ಸಿದೆ
ಹಾ, ಈಗ ಇಲ್ಲೇ ಒಂದ್ ಮಂತ್ ಇಟ್ಕೊಂಡಿದ್ದೀನಿ ನಾನು ಇವರ ಜಿಲ್ಲೆಯಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ.
ಖುಷಿ ಅನ್ಸಿದೆ sir.
ಅಲ್ವಾ?
ಹೌದೌದು, definite.
ಓಕೆ, ಮಾಡಿ ಸರ್, ಯಾರಿಗೆ ಬಂದ್ರು ಬಿಡೋಕ್ ಹೋಗ್ಬೇಡಿ.
Okay okay sir, definite.
Okay sir, thank you,
Okay.
Thank you sir.
ನಮಸ್ತೆ.